ಜಿಲ್ಲಾಡಳಿತ, ಪ್ರವಾಸೋದ್ಯಮ ಇಲಾಖೆ ಹಾಗೂ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸಹಯೋಗದಲ್ಲಿ ಕೋಲಾರದಲ್ಲಿ ನಿನ್ನೆ ಪ್ರವಾಸೋದ್ಯಮ ಹಾಗೂ ಸುಸ್ಥಿರ ಪರಿವರ್ತನೆಗಾಗಿ ಧ್ಯೇಯವಾಕ್ಯದಡಿ ವಿಶ್ವ ಪ್ರವಾಸೋದ್ಯಮ ದಿನಾಚರಣೆ ಕಾರ್ಯಕ್ರಮಕ್ಕೆ ಪ್ರಾಂಶುಪಾಲ ಡಾಕ್ಟರ್ ಮುನಿಶಾಮಪ್ಪ ಚಾಲನೆ ನೀಡಿದರು. ಈ ವೇಳೆ ಪ್ರವಾಸೋದ್ಯಮ ಇಲಾಖೆಯ ಸಹಾಯಕ ನಿರ್ದೇಶಕ ತುಕಾರಾಂ ಪವಾರ್, ಪ್ರವಾಸೋದ್ಯಮ ವಿಭಾಗದ ಸಹಾಯಕ ಪ್ರಾಧ್ಯಾಪಕ ಮಹೇಶ್, ಪ್ರವಾಸಿ ಮಾರ್ಗದರ್ಶಕರು, ವಿದ್ಯಾರ್ಥಿಗಳು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಈ ವೇಳೆ ಪ್ರಮಾಣಪತ್ರ ವಿತರಿಸಲಾಯಿತು.
ಬೇರೆ ಎಲ್ಲೂ ಇಲ್ಲ ಇಂಡಿಯಾದಲ್ಲಿ.
ಕಾರ್ಯಕ್ರಮದಲ್ಲಿ ಮಹೇಶ್, ಭಾರತಕ್ಕೆ ಪ್ರವಾಸಿಗರನ್ನು ಸೆಳೆಯಲು ಹಲವು ಕಾರ್ಯಕ್ರಮಗಳನ್ನು ರೂಪಿಸಲಾಗುತ್ತಿದೆ ಎಂದು ಹೇಳಿದರು.
ಇದೆ, ಸುಂದರವಾದಂತಹ ಬೀಚ್ಗಳಿದೆ, ಬೆಟ್ಟ ಗುಡ್ಡಗಳಿದೆ, ವನ್ಯಜೀವಿಗಳಿದೆ, ಎಲ್ಲವೂ ಕೂಡ ಇದೆ ನಮ್ಮಲ್ಲಿ. ಸೊ ನಾವು ಇಂಡಿಯಾ ಕೂಡ ಆ ನಿಟ್ಟಿನಲ್ಲಿ ಕೆಲಸ ಮಾಡಿದ್ರೆ, ತುಂಬಾ ಒಳ್ಳೆಯ ಪಾಲಿಸಿಗಳನ್ನ ಮಾಡಿದ್ರೆ, ಆಮೇಲೆ ಎಕ್ಸ್ಟೆನ್ಸಿವ್ ಆಗಿ ಮಾರ್ಕೆಟಿಂಗ್ ಅನ್ನು.
ಪ್ರಬಂಧ, ಆ, ಭಾಷಣ
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಅಮೃತವರ್ಷಿಣಿ, ವಿಶ್ವ ಪ್ರವಾಸೋದ್ಯಮ ದಿನ ಹಿನ್ನೆಲೆಯಲ್ಲಿ ಪ್ರವಾಸೋದ್ಯಮ ಮತ್ತು ಸುಸ್ಥಿರ ಪರಿವರ್ತನೆ ಅಂಗವಾಗಿ ಪ್ರಬಂಧ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿತ್ತು. ಭಾಷಣ ಸ್ಪರ್ಧೆಯಲ್ಲಿ ಎರಡನೇ ಬಹುಮಾನ ಪಡೆದಿರುವುದಾಗಿ ತಿಳಿಸಿದರು.
ಅವರು ಫಂಕ್ಷನ್ ಮಾಡಿ ನಮಗೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಮಾಡಿದ್ರು. ನಮ್ಮ ಪ್ರವಾಸೋದ್ಯಮವನ್ನ ಹೆಂಗೆಲ್ಲ ಡೆವಲಪ್ ಮಾಡ್ಬೋದು ಮತ್ತೆ ನಮ್ಮ ಮುಂದಿನ ಜನ್ರೇಷನ್ಗೆ ಯಾವ ತರ ಕೊಡ್ಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ರು. ನಮ್ಗೆ ಗೊತ್ತಿಲ್ಲದ ಎಷ್ಟೋ ಪಾಯಿಂಟ್ಸ್ ನಮ್ಗೆ ತಿಳಿಸ್ಕೊಟ್ರು.
ಮತ್ತು ಸುಸ್ಥಿರ ಪರಿವರ್ತನೆ ಬಗ್ಗೆ
ವಿದ್ಯಾರ್ಥಿ ನಾಗಭೂಷಣ್, ರಸಪ್ರಶ್ನೆ ವಿಭಾಗದಲ್ಲಿ ದ್ವಿತೀಯ ಬಹುಮಾನ ಬಂದಿರುವುದು ಖುಷಿ ಕೊಟ್ಟಿದೆ ಎಂದರು.
ಪ್ಲಸ್ ಬಂದು ಇವತ್ತು ಕಾಲೇಜ್ ಪ್ರಿನ್ಸಿಪಲ್ಲು ಮತ್ತು ಡಿ ಸಿ ಆಫೀಸಿಂದ ಕೆಲವರು ಬಂದು ಪ್ರೋಗ್ರಾಮ್ ಎಲ್ಲ ಮಾಡಿ ಎಲ್ಲ ಇನ್ನೂ ಜಾಸ್ತಿ ನಮಗೆ ತಿಳಿಸ್ಕೊಟ್ಟು, ಏನು ಏನದ್ರ ಬಗ್ಗೆ ಯೂಸ್ ಆಗುತ್ತೆ, ಏನು ಡೆವಲಪ್ಮೆಂಟ್ ಹೆಂಗೆ ಮಾಡೋದು ಎಲ್ಲದ್ರ ಬಗ್ಗೆ ತಿಳಿಸ್ಕೊಟ್ಟು, ನಮ್ಗೆ ಗೊತ್ತಿಲ್ಲದಿರೋದನ್ನು ಸ್ವಲ್ಪ ತಿಳಿಸ್ಕೊಟ್ಟು ಪ್ರೈಸ್ ಎಲ್ಲ ಕೊಟ್ಟಿದ್ದಾರೆ.
ತುಕಾರಾಂ, ಪ್ರವಾಸೋದ್ಯಮವನ್ನು ಮತ್ತಷ್ಟು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಹಲವು ಕಾರ್ಯಕ್ರಮಗಳನ್ನು ರೂಪಿಸಲಾಗುತ್ತಿದೆ ಎಂದು ತಿಳಿಸಿದರು.
ಪ್ರವಾಸೋದ್ಯಮ ನಮ್ಮ ಮೇಲಾಧಿಕಾರಿಗಳ ಜೊತೆ ಮಾತಾಡಿ ಮಾತಾಡಿಕೊಂಡು ಇಲ್ಲಿ ಒಂದು ಉತ್ತಮವಾದಂಥ ಪ್ರವಾಸ ಅಭಿವೃದ್ಧಿ ಮಾಡಬೇಕು ಅನ್ನುವಂಥ ಕನಸನ್ನು ಕಂಡಿದ್ದೀನಿ. ಆ ಒಂದು ರೀತಿಯಲ್ಲಿ ನಾನು ಹೋಗ್ತೀನಿ. ಅದಕ್ಕೆ ಇಲ್ಲಿ ಸಹ ಕೆಲವರ ಸಹಕಾರವನ್ನು ನೀಡಿದರೆ ನಮ್ಮ ಪ್ರವಾಸೋದ್ಯಮ ಅಭಿವೃದ್ಧಿ ಮಾಡಲಿಕ್ಕೆ ಯಾವುದೇ ಸಂಶಯ ಇಲ್ಲ ಅಂತ ನಾನು ಹೇಳಕ್ಕೆ ಬಯಸ್ತೀನಿ.
ಬರುವಂತ ಹೆಚ್ಚಿನ ಪ್ರವಾಸಿಗರನ್ನ
ಪತ್ರಕರ್ತ ಗಣೇಶ್, ಪ್ರವಾಸೋದ್ಯಮ ಮತ್ತು ಸುಸ್ಥಿರ ಪರಿವರ್ತನೆ ಕೋಲಾರ ಜಿಲ್ಲೆಗೆ ಪ್ರಸ್ತುತವಾಗಿದ್ದು, ಪ್ರವಾಸಿ ತಾಣಗಳ ಅಭಿವೃದ್ಧಿಗೆ ಇನ್ನಷ್ಟು ಉತ್ತೇಜನ ನೀಡುವ ಅಗತ್ಯವಿದೆ ಎಂದು ಹೇಳಿದರು.
ಮಾಡೋದಕ್ಕೆ ಒಂದು ಕ್ರಿಯಾಯೋಜನೆಯನ್ನು ರೂಪಿಸಿ ಅದನ್ನ ಒಂದು ಕಾರ್ಯಗತಗೊಳಿಸಲು ಜನಪ್ರತಿನಿಧಿಗಳು, ಅಧಿಕಾರಿಗಳು, ಸಾರ್ವಜನಿಕರು ಎಲ್ಲರೂ ಕೂಡ ಕೈ ಜೋಡಿಸಿದ್ರೆ ಹೆಚ್ಚು ಅನುಕೂಲ ಆಗುತ್ತೆ ಅನ್ನೋದು ಆ ಸಾರ್ವಜನಿಕರ ಭಾವನೆ ಆಗಿದೆ.